ಹಾಯ್, ಹಲೋ, ನಮಸ್ಕಾರ. ಕಲ್ಪತರು ನಾಡಿನ ತುಮಕೂರು ಜಿಲ್ಲೆ ಹತ್ತಿರ ಇರುವ ತುರುವೇಕೆರೆ ತಾಲೂಕು ತಾಲೂಕು ಹತ್ತಿರ ಇರುವ ಒಂದು ಪುಟ್ಟದಾದ ಹತ್ತಿಕುಳ್ಳೆಪಾಳ್ಯ ಎಂಬ ಹಳ್ಳಿ. ಆ ಹಳ್ಳಿಯಲ್ಲಿ ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತವಾಗಿ ಶನಿದೇವರ ದೀಪೋತ್ಸವ ನಡೆಯಿತು. ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಆ ಲೈಟಿಂಗ್ಸು, ಅಲ್ಲಿ ಹೂವಿನ ಅಲಂಕಾರ, ಆ ದೀಪಗಳು ತುಂಬಾ ಸುಂದರವಾಗಿದ್ದವು. ಅಲ್ಲಿ ಹಾಗೆ ದರ್ಶನ ಮಾಡ್ತಾ ಆಚೆ ಬರ್ತಾ ಇದ್ವಿ. ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ಇದು ಗಣಪತಿ ದೇವಸ್ಥಾನ. ಅಲ್ಲಿ ಒಳಗಡೆ ಗರ್ಭಗುಡಿ ಒಳಗಡೆ ಇರುವ ಗಣಪತಿ ದೇವಸ್ಥಾನ. ಅಲ್ಲಿಂದ ಮುಂದೆ ಬಂದರೆ ಶನಿದೇವನ ಫೋಟೋ. ಹಾಗೆ ಮುಂದೆ ಬಂದರೆ ಶನಿದೇವರ ಒಂದು ವಿಗ್ರಹ. ಆ ವಿಗ್ರಹದಲ್ಲಿ ಅಲಂಕಾರ ನೋಡಿ, ಮೇಲಿಂದ ಕೆಳಗಡೆವರೆಗೂ ತುಂಬಾ ಸುಂದರವಾಗಿ ಮಾಡಿದರು. ಆ ಪುಣ್ಯಾತ್ಮ ಹೂವುಗಳನ್ನ ಜೋಡಿಸಿದರದು ಆ ಅಲಂಕಾರ ತುಂಬಾ ಸುಂದರವಾಗಿ ಪುರೋಹಿತರು ಮಾಡಿದರು. ಹಾಗೆ ದರ್ಶನ ಮಾಡ್ತಾ ಮಂಗಳಾರತಿ ತೊಗೊಂಡು ಆಚೆ ಬರ್ತಾ ಇದ್ವಿ. ತೀರ್ಥನೂ ತೊಗೊಂಡ್ವಿ, ಹಾಗೆ ತೊಗೊಂಡು ಆಚೆ ಬಂದ್ವಿ. ಬರ್ತಾ ಅಲ್ಲಿ ಅಲಂಕಾರದ್ದು ಫೋಟೋ ಶೂಟ್ಗಳೆಲ್ಲ ತುಂಬ ಚೆನ್ನಾಗಿ ತೊಗೊಂಡೆ ಅನ್ಕೋತೀವಿ. ಹಾಗೆ ಬರ್ತಾ ಇಲ್ಲಿ ಪ್ರಸಾದ ಆಯಿತು. ಕೊಬ್ಬರಿ ಮಿಠಾಯಿ ಕೊಡ್ತಿದ್ರು, ತುಂಬ ಸಖತ್ತಾನಾಗೆ ಇತ್ತು ಪ್ರಸಾದನೂ ಕೂಡ. ಹಾಗೆ ಆಚೆ ಬಂದು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾ ಒಂದು ವಿಡಿಯೋ ಮಾಡಿದೆ. ಅಲ್ಲಿ ದೀಪಗಳದ್ದು ತುಂಬ ಸುಂದರವಾಗಿ ಕಾಣ್ತಾ ಇತ್ತು. ಹಾಗೆ ಬಂದರೆ ಇಲ್ಲಿ ನವಗ್ರಹ ದೇವಸ್ಥಾನದ್ದು ಒಂದು ಫೋಟೋ ವಿಡಿಯೋ ಹಾಗೆ ತಗೊಂಡೆ. ಇಲ್ಲ ಒಂದು ಪ್ರದಕ್ಷಿಣೆನೂ ಕೂಡ ನಿಮ್ಮ ಜೊತೆನೇ ಹಾಗೆ ನಾನು ಹಾಕ್ಬಿಟ್ಟಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಎಲ್ಲದು ಕೂಡ ನವಗ್ರಹ ದೇವತೆಗಳದ್ದು. ಹಾಗೆ ನನ್ನ ಮಗಳು ದೀಪಕ್ಕೆ ಎಣ್ಣೆ ಹಾಕ್ತೀನಿ ಕೊಡಮ್ಮ ಅಂತ ಹೇಳಿದ್ಲು. ಹಾಗೆ ದೇವ್ರ ದೀಪಕ್ಕೆ ಎಣ್ಣೆ ಹಾಕಿ ನಾನು ಹಾಕ್ತೀನಿ ಕೊಡಮ್ಮ ಅಂತ ಇಸ್ಕೊಂಡು ನಾನು ದೇವ್ರ ದೀಪಕ್ಕೆಲ್ಲ ಹೊರಗಡೆ ದೀಪಗಳಿಗೆಲ್ಲ ನಾನು ಎಣ್ಣೆ ಹಾಕಿ ಆಚೆ ಬಂದೆ. ಹಾಗೆ ಆಚೆ ಬರ್ತಾ ಲೈಟಿಂಗ್ಸು, ಈ ಹೂವಿನ ಅಲಂಕಾರ, ಪುಟ್ಟ ಪುಟ್ಟ ಕುಂಬಳಕಾಯಿ ಒಳಗಡೆ ಅಲಂಕಾರ ಮಾಡಿದ್ದಾರೆ. ತುಂಬ ಡೆಕೋರೇಷನ್ ಚೆನ್ನಾಗಿತ್ತು. ಹಾಗೆ ಇದು ನಾಟಕ, ಇದು ತುಂಬಾ ಸುಂದರವಾಗಿತ್ತು. ಜನಗಳೆಲ್ಲ ಸೇರಿದ್ರು, ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಸೊ ನಮ್ಗೆ ಟೈಮ್ ಆಗಿಬಿಡುತ್ತೆ ಅಂತ ಬೇಗ ಹೊರಟು ಬಂದ್ವಿ. ಹಾಗೇ ನಡ್ಕೊಂಡು ಬರ್ತಾ ಇದ್ವಿ. ನನ್ನ ಮಗ ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ.
ಹಾಗೆ ಮುಂದೆ ಬರ್ತಾ ಪ್ರಸಾದ ಇಸ್ಕೊಳ್ಳೋಣ ಅಂತ ಬಂದ್ವಿ. ಅಡಿಕೆ ಪಟ್ಟೆಯಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಏನೇ ಆದರೂ ವರ್ಜನೆ ಒರ್ಜಿನಾಲಿಟಿ ತುಂಬ ಮುಖ್ಯ ಅಲ್ವಾ. ನೋಡಿ ಅಡಿಕೆ ಪಟ್ಟೆ ತೊಗೊಂಡ್ವಿ. ಹಾಗೆ ಕ್ಯೂ ಅಲ್ಲಿ ಮುಂದೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಜನಗಳು ಸ್ವಲ್ಪ ಕಮ್ಮಿ ಆಗಿದ್ರು. ಪ್ರಸಾದ ತೊಗೊಳ್ಳೋಣ ಅಂತ ಬಂದ್ವಿ. ಟೊಮೆಟೊ ಬಾತು ಕಣ್ರಿ, ಬಿಸಿ ಬಿಸಿದು ತುಂಬಾ ಸಖತ್ತಾಗಿತ್ತು, ಘಮ ಘಮ ಅಂತಿತ್ತು. ತೊಗೊಂಡ್ವಿ. ಏನೇ ಆದರೂ ದೇವ್ರ ಪ್ರಸಾದದ ಮೇಲೆ ರುಚಿ ಎಂಥ ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೊಟ್ಟರು ಕೂಡ ಸಿಗಲ್ಲ ಆ ರುಚಿ. ಟೊಮೆಟೊ ಬಾತ್ ತೊಗೊಂಡ್ವಿ. ಅದ್ರ ಮೇಲೆ ಒಂದು ಸ್ವಲ್ಪ ಚಟ್ನಿ ಹಾಕ್ತಾರೆ ರೀ, ಸ್ವರ್ಗ ರಪ್ಪಂತ ಪಾಸಾಗುತ್ತೆ. ಹಾಗೆ ಪ್ರಸಾದ ತೊಗೊಂಡು ಆಚೆ ಚಟ್ನಿ ಹಾಕ್ಸ್ಕೊಂಡೆ. ಚಟ್ನಿ ಹಾಕಿಸ್ಕೊಂಡು ಆಚೆ ಬಂದ್ವಿ. ಬಂದು ಹಾಗೆ ಲೈಟಾಗಿ ಎಲ್ಲ ಪ್ರಸಾದ ಚೆನ್ನಾಗೇ ಬಾರಿಸಿದ್ವಿ. ಲೈಟಾಗೇನಿಲ್ಲ, ಚೆನ್ನಾಗೇ ಬಾರಿಸಿದ್ವಿ ಪ್ರಸಾದನ. ಪ್ರಸಾದ ಮುಗಿಸ್ಕೊಂಡು ನೋಡಿ ನಮ್ಮ ಮನೆಯವ್ರು ಆಗಲೇ ಬಿಟ್ಟು ಎಲ್ಲ ಹೋಗಿದ್ದಾರೆ. ಹುಡುಕ್ತಾ ಇದ್ದೀನಿ. ಸಿಕ್ಕರು, ನನ್ನ ಮಗಳು ಸಿಕ್ಕಿದ್ಲು. ನೋಡಿ ನಮ್ಮ ಮನೆಯವ್ರು ಆಗಲೇ ನಮ್ಮನ್ನು ಬಿಟ್ಟು ಅಲ್ಲಾಗಲೇ ಊಟ ಅಲ್ಲ ಪ್ರಸಾದ ತಗೋತಾ ಇದ್ದಾರೆ. ಊಟದ ರೇಂಜಿಗೆ ಪ್ರಸಾದ ತಗೋತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಪ್ರಸಾದ ಅಂದರೆ ತುಂಬಾ ಇಷ್ಟ. ಓಕೆ, ಹಾಗೆ ನನ್ನ ಮಗ ನನ್ನ ಮನೆಯವರು ಇಬ್ಬರು ಪ್ರಸಾದ ತಗೋತಾ ಇದ್ದರು. ಹಾಗೆ ಪ್ರಸಾದ ತೊಗೊಂಡು ಮುಗಿಸ್ಕೊಂಡು ಆಚೆ ಬಂದ್ವಿ. ಕಾರ್ ಪಾರ್ಕಿಂಗ್ ಮಾಡೋಣಕ್ಕೆ ಜಾಗನೇ ಇರಲಿಲ್ಲ, ತುಂಬ ದೂರ ನಿಲ್ಲಿಸ್ಬಿಟ್ಟಿದ್ವಿ. ತುಂಬಾ ದೂರ ಇತ್ತು. ಅಲ್ಲಿಂದ ವಾಕಬಲಲ್ಲಿ ನಡ್ಕೊಂಡು ಹೋಗಿ ಆ ಬಿಸಿ ಬಿಸಿ ಚಳಿ ಚಳಿ ಅಂದ್ಕೊಂಡು ಹೋಗಿ ಒಂದು ವಾಕಲ್ಲಿ ಹೋಗ್ತಾ ಹಂಗೆ ಗಾಡಿ ಹತ್ತಾ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ ಎಷ್ಟೊಂದು ಅನ್ನಗಳು ವೇಸ್ಟ್ ಮಾಡಿಬಿಟ್ಟಿದ್ದಾರೆ ನಾಯಿಗಳು, I mean ಸಾರಿ ಶ್ವಾನಗಳು ತಿಂತಾಯಿದ್ರು. ಹಾಗೆ ಒಂದು ವಾಕಬಲಲ್ಲಿ ಹೋಗ್ತಾ ಹೋಗ್ತಾ ಹಂಗೆ ಹೋಗಿ ನಮ್ಮ ಕಾರ್ ಪಾರ್ಕಿಂಗ್ ಹತ್ರ ಜಾಗ ಹುಡುಕೊಂಡು ಹೋಗ್ತಾ ಇದ್ವಿ. ಇನ್ನೇನು ನಿಯರ್ ಬಂತು ಅಂತ ಅಂದ್ಕೊಂಡೆ, ಬರಲೇ ಇಲ್ಲ ರೀ. ಹಂಗೆ ವಾಕ್ ಮಾಡಿಕೊಂಡೇ ಹೋಗ್ತಾ ಇದ್ವಿ. ಹಾಗೆ ನಡ್ಕೊಂಡು ಹೋಗ್ತಾ ಲೈಟಿಂಗ್ಸ್ಗಳೆಲ್ಲ ನೋಡಿಕೊಂಡು ಹಳ್ಳಿ ವಾತಾವರಣ ಲೈಟಿಂಗ್ಸ್ ಒಳಗಡೆ ಸವಿತಾ ಹಾಗೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ ಲಕ್ಷ್ಮೀನ ಲೈಟಿಂಗ್ಸಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಸಖತ್ತಾಗಿತ್ತು. ಹಾಗೆ ಬರ್ತಾ ಕಾರ್ ಹತ್ರ ಬಂದ್ವಿ. ಇನ್ನೇನು ಕಾರ್ ತೆಗೆಯೋಣ ಅಂದರೆ ಹಿಂದೆ ಮುಂದೆ ಗಾಡಿ ನಿಲ್ಲಿಸ್ಬಿಟ್ಟಿದ್ರು. ನೋಡಿ ನನ್ನ ಮಗಳು ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಹಾಗೆ ಕಾರ್ ನಿಲ್ಲಿಸಿದ ಜಾಗದಿಂದ ಕಾರ್ ಎತ್ಕೊಂಡು ಬಂದ್ವಿ. ಹಾಗೆ ಕಾರಲ್ಲಿ ಬರ್ತಾ ನೋಡಿ ಲೈಟಿಂಗ್ಸ್ಗಳೆಲ್ಲ ಎಷ್ಟಿದಾಗಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಲೈಟಿಂಗ್ಸ್ಗಳೆಲ್ಲ. ನೆಕ್ಸ್ಟು ಇನ್ನು ಯಾವಾಗ ಕಾರ್ತಿಕ್ ಮಾಸ ಬರುತ್ತೆ ಅಂತ ವೆಯ್ಟ್ ಮಾಡಬೇಕು, ಒನ್ ಇಯರ್ ವೆಯ್ಟ್ ಮಾಡಬೇಕು ಈ ಥರ ಲೈಟಿಂಗ್ಸ್ ಎಲ್ಲ ನೋಡಲಿಕ್ಕೆ ಅಂತ ಅಂದೆ. ಇಲ್ಲಿ ಎಲ್ಲ ತುಂಬಾ ಹಳ್ಳಿ ಕಡೆ ಈ ಥರ ಕಾರ್ತಿಕ್ ಮಾಸ ಪೂಜೆ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. This first time video own voice, please like and share, comment. Thank you for following and keep watching my videos. Thank you.